ಅದನ್ನು ಮುಚ್ಚಾಕ್ಲಿಕ್ಕೆ ಯಾವುದೋ ಒಂದು ಒಳ್ಳೆ ಕೆಲಸ ಮಾಡ್ತಾರೆ, ಬೇಕಂತ ಮಾಡ್ತಾರೆ. ಆಮೇಲೆ ನಮಗೆ ಅವ್ರು ಒಳ್ಳೆಯವ್ರ ಥರ ಕಾಣಿಸೋಕೆ ಶುರು ಮಾಡ್ತಾರೆ, ಮತ್ತು ನಾವು ಫಾಲೋ ಮಾಡ್ತೀವಿ. ಮತ್ತೊಂದು ಹತ್ತು ಹತ್ತು ಕೆಲಸ ಕೆಟ್ಟ ಕೆಲಸ ಮಾಡಿ ಮತ್ತು ಜನಪ್ರಿಯತೆಯನ್ನು ಹೆಚ್ಚಿಸ್ಕೊಳ್ತಾರೆ. ಹಾಗಾಗಿ ಈ ಪಾಪ ನಮ್ಮ ಮೇಲೆ ಇದೆ. ನಾವು ಅದಕ್ಕೆ ನಮ್ಮ ಹಿರಿಯರು ಒಂದು ಕತೆ ಹೇಳ್ತಾ ಇದ್ರು. ಏನಂದರೆ, ಇಬ್ಬರು ಹುಡುಗರು, ಈಗ ನೀವೆಲ್ಲ ಸರ್ಕಾರಿ ಶಾಲೆಯಲ್ಲಿ ಓದಿದರೆ ನಿಮಗೆ ಗೊತ್ತಿರುತ್ತೆ, ನಮ್ಮ ವಠಾರದಿಂದ ಶಾಲೆ 1 ಕಿಲೋಮೀಟ್ರ್ ದೂರದಲ್ಲಿದೆ. ಆ 1 ಕಿಲೋಮೀಟ್ರ್ ದೂರದಲ್ಲಿರೋ ಶಾಲೆಗೆ ಒಂದು 4-5 ಮಕ್ಕಳು ಅಂದರೂ ಒಟ್ಟಿಗೆ ಗುಂಪಲ್ಲಿ ನಡ್ಕೊಂಡು ಹೋಗೋದು, ಶಾಲೆಯಿಂದ ಮುಗಿಸ್ಕೊಂಡು ಮತ್ತೆ ಮನೆ ಹತ್ರ ಒಟ್ಟಿಗೆ ಬರೋದು. ಹಾಗೆ ಇಬ್ಬರು ಮಕ್ಕಳಿದ್ದರು, ಗೌರ್ಮೆಂಟ್ ಶಾಲೆ. ಹಾಗೆ ಶಾಲೆಗೆ ಹೋಗುವ ದಾರಿಯ ಮಧ್ಯದಲ್ಲಿ ಒಂದು ಕಾಂಪೌಂಡ್ ಹಾಕಿರೋ ಒಂದು ತೋಟ. ಯಾರೋ ಶ್ರೀಮಂತ ಕಾಂಪೌಂಡ್ ಹಾಕಿಸ್ಕೊಂಡಿದ್ದಾನೆ, ಒಳಗಡೆ ತುಂಬ ಹಣ್ಣಿನ ಮರ. ಆ ರಸ್ತೆಯ ಬದಿಯಲ್ಲಿ ಕಾಂಪೌಂಡ್, ಕಾಂಪೌಂಡ್ ಒಳಗಡೆ ಹಣ್ಣಿನ ಮರ. ಆ ಮಾವಿನ ಮರ ಇತ್ತು ಅಲ್ಲೊಂದು. ಆ ಮಾವಿನ ಮರ ಕಾಂಪೌಂಡ್ ನಿನ್ನ ತೋಟಕ್ಕೆ ಹಾಕ್ಬೋದು, ಆದರೆ ಮಾವಿನ ಮರದ ರೆಂಬೆ ಕೊಂಬೆಗೆ ಹಾಕ್ಲಿಕ್ಕಾಗುತ್ತಾ? ಆ ಕೊಂಬೆ ರೋಡ್ ಕಡೆ ದಾಟಿತ್ತು, ಅಂದರೆ ರೋಡ್ ಕಡೆ ಬಾಗಿತ್ತು. ಏನು ಸಿಹಿ ಸಿಹಿಯಾದ ರುಚಿ ರುಚಿಯಾದ ಬಣ್ಣ ಬಣ್ಣದ ಮಾವಿನ ಹಣ್ಣುಗಳು ರೋಡ್ ಕಡೆ ಚಾಚಿಕೊಂಡಿದ್ದವು. ಈ ಹುಡುಗರಿಗೆ ಸಹಜವಾಗಿ ಮಾವಿನ ಹಣ್ಣು ತಿನ್ನಬೇಕು ಅನ್ನಿಸ್ತು. ಆದರೆ ಕೀಳೋದಿಕ್ಕೆ ಅದು ಅವ್ರ ತೋಟ ಅಲ್ಲ, ಅದು ಕಳ್ತನ. ಮೇಲ್ನೋಟಕ್ಕೆ ನೋಡಿದ್ರೆ ಅದು ಕಳ್ತನ. ಅವರು ಹಣ್ಣಿನ ಆಸೆಗೆ ಎಟ್ಕೆಟ್ಕವನ್ನ ಆ ತೋಟದ ಮಾಲೀಕ ಇಲ್ಲದೆ ಇರೋ ಸಮಯದಲ್ಲಿ ಕೈಗೆ ಎಟ್ಕವನ್ನೆಲ್ಲ ಕಿತ್ಕೊಂಡು ಬ್ಯಾಗೊಳಿಗೆ ಹಾಕೊಂಡು ಹೊರಟೋದ್ರು. ಅಂದರೆ ಕಾಯಿ ಹಣ್ಣಾಗಿರೋ ಮಾತ್ರ ಅಲ್ಲ, ಒಟ್ಟಿನ ಮಾವಿನಕಾಯಿ ಮನೇಲಿ ಹಣ್ಣು ಮಾಡಿಕೊಳ್ಳೋಣ ಅಂತ ಕಿತ್ಕೊಂಡು ಹೊಂಟೋಗ್ಬಿಟ್ರು. ಅಲ್ಲಿ ಅವರವ್ರ ಮನೆಗೆ ಹೋದರು. ಒಬ್ಬ ಮಗ ಎ ಅಂತ ಅಂದ್ಕೊಳ್ಳಿ, ಆ ಒಬ್ಬ ಹುಡುಗನ ತಾಯಿ ಹೇಳಿದ್ರು, ನೋಡಪ್ಪ, ಶಾಲೆಯಿಂದ ನೀನು ಮನೆಯಿಂದ ಹೆಂಗೆ ಹೋಗಿದ್ದು ಹಾಗೆ ಮನೆಗೆ ಬರಬೇಕು, ನಿನ್ನ ಮುಂದೆ ಹಣ ಬಿದ್ದಿದ್ರು ನೀನು ಮುಟ್ಟಬಾರ್ದು, ನೀನು ಆ ಮಾವಿನ ಮರದಲ್ಲಿ ಹೋಗಿ ಹಣ್ಣು ಕೀಳೋದು ತಪ್ಪು, ಅದು ಕಳ್ಳತನ ಅನ್ಸ್ಕೊಳ್ಳುತ್ತೆ, ಮಾಡಬಾರ್ದು ಅಂತ ಹೇಳಿ ಅವರನ್ನು ಬುದ್ಧಿ ಹೇಳಿದ್ರು. ಇನ್ನೊಂದು ಮಗುವಿನ ತಾಯಿ ಏನು ಹೇಳಿದ್ರು, ಅವ್ರು ಹಂಗೆ ಹೇಳಿಲ್ಲ. ಅವ್ರೇನು ಹೇಳಿದ್ರು, ಅಯ್ಯೋ ಎರಡೆರಡು ಕಿತ್ಕೊಂಡ್ಬಂದಿದೆಯಲ್ಲೋ, ನಾಳಿಕೆ ಅವ್ರಿಗೆ ಗೊತ್ತಿಲ್ಲದಂಗೆ ಇನ್ನೊಂದು 10-20 ಕಿತ್ಕೊಂಬ, ಉಪ್ಪಿನಕಾಯಿ ಹಾಕೋಣ. ಅಮ್ಮ ಕಳ್ತನ ಅಲ್ವಾ ಅದು? ಏ ಅವ್ರು ನೋಡದೇ ಇದ್ದಾಗ ಕಿತ್ಕೊಂಡು ಬಾರೋ. ಒಬ್ಬ ಮಗನಿಗೆ ಹಂಗೆ ಕೀಳಬಾರ್ದಪ್ಪ ಅದು ಅಂತ ತಿದ್ದಿದ್ಲು ಒಂದು ತಾಯಿ. ಇನ್ನೊಂದು ತಾಯಿ ಏನು ಹೇಳಿದ್ಲು, ಕಿತ್ಕೊಂಡು ಬಾರೋ ನಾಳೆ, ಚೀಲ ತಗೊಂಡೋಗು. ಸರಿ ಆಯಿತು. ಮತ್ತೆ ಶಾಲೆಗೆ ಹೋದರು, ಮತ್ತೆ ವಾಪಸ್ ಬರಬೇಕಾದ್ರೆ ಮತ್ತೆ ಅದೇ ಯೋಚನೆ, ಇವತ್ತು ಹಣ್ಣು ಕೀಳೋಣ ಅಂತ. ಒಬ್ಬ ಹುಡುಗ ಹೇಳ್ದ, ನೋಡಪ್ಪ ನಮ್ಮ ತಾಯಿ ಕೀಳಬೇಡ ಅಂತ ಹೇಳಿದ್ಲು, ನಾನು ಕೇಳಲ್ಲ. ಏ ಹೋಗೋ ಆಯಿತು, ನಾನು ಕಿತ್ಕೊಂಡು ಬರ್ತೀನಿ ಅಂತ. ಯಾಕಂದರೆ ತಾಯಿ ಹೇಳಿದ್ಲಲ್ಲ ಮನೆಯಲ್ಲಿ. ಒಬ್ಬ ಹುಡುಗ ತಾಯಿ ಹೇಳ್ದಂಗೆ ಕೀಳಲಿಲ್ಲ, ವಾಪಸ್ ಹೋದ, ಅಂದರೆ ಮನೆಗೆ ಹೋದ. ಇನ್ನೊಬ್ಬ ಹುಡುಗ ಚೀಲ ಬೇರೆ ತಂದಿದ್ದ, ಕಿತ್ಕೊಂಡು ತೋಟದ ಮಾಲೀಕನ ಕೈಗೆ ಒಂದು ಸರಿ ಸಿಗಾಕೊಳ್ಳಿಲ್ಲ, ಒಂದು 2-3 ಸಾರಿ, ಅಂದರೆ ಕಳ್ಳತನದ ರುಚಿ ಹತ್ತದ ಮೇಲೆ ಹಾಗೆ ಒಂದ್ಸಲಿ ಮಾಡಿ, ಅದು ಜೂಜಾಗಲಿ, ಕಳ್ಳತನ ಆಗಲಿ, ವೇಶ್ಯೆಯ ಸಹವಾಸ ಆಗಲಿ, ಅದು ಪರಸ್ತ್ರೀ ಪರಪುರುಷ ಇದು ಯಾವುದೇ ಆಗಲಿ, ಒಂದ್ಸಲಿ ರುಚಿ ಕಂಡುಕೊಂಡ್ಬಿಟ್ರೆ ಅದು ಬಿಡಲಿಕ್ಕಾಗಲ್ಲ. ಅದೇ ಥರ ಇವನು ಕಳ್ಳತನ ಮಾಡಿ ಒಂದು ದಿವಸ ಸಿಗಾಕೊಂಡ. ಚೆನ್ನಾಗಿ ಹೊಡೆದ್ರು. ಹೊಡೆದಿದ್ದು ಮಾತ್ರ ಕಳ್ಳತನ ಬಿಡ್ತಾನ? ಇಲ್ಲ. ಬುದ್ಧಿ ಮಾತಿಗೆ ಕೆಲವರು ಬಿಟ್ಬಿಡ್ತಾರೆ, ಕೆಲವರು ಎಷ್ಟು ತಪ್ಪಾದರೂ ಮತ್ತೆ ಆ ತಪ್ಪನ್ನು ಮಾಡ್ತಾನೆ ಇರ್ತಾರೆ. ತಾಯಿ ಕೂಡ ಬೆಂಬಲಿಸೋದಕ್ಕೆ ಶುರುವಾದರು. ಅವ್ನು ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಶಾಲೆ ಬಿಟ್ಟಾದ್ಮೇಲೂ ನಿಧಾನಕ್ಕೆ ಒಂದೊಂದೇ ವಸ್ತುಗಳನ್ನು ಕದಿಯೋಕೆ ಶುರು ಮಾಡ್ದ. ಕದಿದ ಕದ್ದ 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 ಕದ್ದ. ಅವನು ಒಂದು ಮಟ್ಟಿಗೆ ಯಾವ ಮಟ್ಟಿಗೆ ದೊಡ್ಡ ಕಳ್ಳ ಆದೆ ಅಂದರೆ ದೊಡ್ಡ ದೊಡ್ಡ ಬ್ಯಾಂಕ್ಗಳ ಕಳ್ಳತನ ಮಾಡ್ಲಿಕ್ಕೆ ಶುರು ಮಾಡ್ದ. ಅವನಿಗೊಂದು ದಿವಸ ಗಲ್ಲು ಶಿಕ್ಷೆ ಆಯಿತು. ಯಾರನ್ನು ಕೊಂದು ಕಳ್ಳತನ ಮಾಡಿ ಏನೇನೋ ಆಗಿ ಗಲ್ಲು ಶಿಕ್ಷೆ ಆಯಿತು. ಅವನು ಸಾಯೋ ಸಮಯದಲ್ಲಿ ಕೇಳಿದ್ರಂತೆ, ನೋಡಪ್ಪ ನಿನ್ನ ಕೊನೆಯ ಆಸೆ ಏನು ಅಂತ. ಆಗ ಅವನು ಹೇಳಿದ್ನಂತೆ, ನನ್ನ ಜೊತೆ ನನ್ನ ತಾಯಿನೂ ಗಲ್ಲಿಗೆ ಏರಿಸಿ ಅಂತ. ಯಾಕಪ್ಪ? ನಾನು ಕಳ್ಳತನ ಮಾಡಿದಾಗ ಚಿಕ್ಕ ವಯಸ್ಸಲ್ಲಿ ಇದು ತಪ್ಪು ಅಂತ ಹೇಳಿ ಸರಿ ಮಾಡಬೇಕಾದವಳು ನನ್ನ ಕಳ್ಳತನವನ್ನು ಬೆಂಬಲಿಸಿದ್ಲು, ಪ್ರಚೋದನೆ ನೀಡಿದ್ಲು. ಆ ಕಾರಣಕ್ಕೆ ನಾನು ಕಳ್ಳನಾದೆ. ಈ ಪಾಪ ಅವಳ ಮೇಲೇನೇ ಇದೆ, ಅವಳನ್ನು ಗಲ್ಲಿಗೆ ಏರಿಸಿ, ಅವಳನ್ನು ಹೊಡಿತೀನಿ, ನಾನು ಕೊಲ್ತೀನಿ ಅಂತ ಹೋಗ್ಬಿಟ್ಟ. ಆ ತಾಯಿಯನ್ನು ದೂರ ಕರ್ಕೊಂಡು ಹೋದರು, ಇವನನ್ನು ಗಲ್ಲಿಗೆ ಏರಿಸಿದ್ರು. ಈಗ ಆ ತಾಯಿಯ ಜಾಗದಲ್ಲಿ ನಾವೇ ಇದ್ದೀವಿ. ಮನೆ ಮಕ್ಕಳು ಅಥವಾ ಇಂಥದ್ದೇನೋ ಸೋಷಿಯಲ್ ಮೀಡಿಯಾ ಬಳಸೋ ಸಮಯದಲ್ಲಿ ನೋಡ್ರಪ್ಪ ನೀವು ಆ ನಟ ಈ ನಟ ಅಂತ ಹೋಗೋದಾದರೆ ನಮ್ಮ ಮನೇಲೇ ಇರಬೇಡಿ ಅಂತ ಏನೋ ಕಟ್ನಿಟ್ಟು ಮಾಡಬೇಕಾದ ನಾವು, ಅಥವಾ ನಟನ ವಿಚಾರಕ್ಕೆ ಸಮಾಜದಲ್ಲಿ ದೊಂಬಿ ಎದ್ದ ಹೇಳಬೇಕಾಗಿರೋ ಸಮಯದಲ್ಲಿ ಸರ್ಕಾರ, ಪೊಲೀಸವರು ಇಂಥದ್ದೆಲ್ಲ ನಡೆಯೋದಕ್ಕೆ ನಾವು ಆಸ್ಪದ ಮಾಡಿಕೊಡ್ಲಿಕ್ಕಿಲ್ಲ. ಏನೇ ಅಭಿಮಾನ ಇದ್ದರೂ ನಿಮ್ಮ ಮನಸ್ಸಲ್ಲಿಟ್ಕೊಳ್ಳಿ, ಅದನ್ನು ಬಿಟ್ಟು ಸಮಾಜಕ್ಕೆ ನೀವು ಕಂಟಕರಾಗುವುದಾದರೆ ನಾವು ಸುಮ್ಮನೆ ಇರೋದಿಲ್ಲ ಅಂತ ಒಬ್ಬ ನಿಷ್ಠಾವಂತ ಅಧಿಕಾರಿಗಳು, ಪೊಲೀಸವರು ಹೇಳಬೇಕಾದ ಸಮಯದಲ್ಲಿ ನಾವು ನೋಡ್ಕೊಂಡು ಸುಮ್ಮನಿದ್ದವು, ಬಿಡಿ ಬೆಂಕಿ ಹತ್ಕೊಂಡಾಗ ಆರಿಸೋಣ ಅಂತ. ಅದು ಸುಟ್ಟು ಹೋಗೋ ಹಂತಕ್ಕೆ ಬಂದಾಗ ಏನು ನೀರಾಕಿ ಏನು ಪ್ರಯೋಜನ? ನಾವು ನಾವು ಬುದ್ಧಿವಂತರಾಗಬೇಕು, ಹೌದಲ್ವಾ? ಹಾಗಾಗಿ ಮನೆ ಮಕ್ಕಳನ್ನು ಸ್ವಲ್ಪ ಗಮನಿಸಿಟ್ಕೊಳ್ಳಿ. ಸೋಷಿಯಲ್ ಮೀಡಿಯಾದಲ್ಲಿ ಯಾರ್ದೋ ಫ್ಯಾನ್ ಆಗಿ ಹುಚ್ಚ ಆಗಲಿಕ್ಕೆ ಬಿಡಬೇಡಿ. ಅದು ಶುರುವಿನಲ್ಲೇ ಗೊತ್ತಾಯ್ತಾ, ಎಷ್ಟು ಬೇಕೋ ಅಷ್ಟು. ಕ್ರಿಕೆಟ್ ಆದರೂ ಅಷ್ಟೇ, ರಾಜಕಾರಣ ಆದರೂ ಅಷ್ಟೇ, ಸಿನಿಮಾ ಆದರೂ ಅಷ್ಟೇ, ಎಷ್ಟು ಬೇಕಷ್ಟು. ಮನೆಗೆ ಮಗನಾಗ ಮೊದಲು, ಆಮೇಲೆ ಬೇರೆಯವ್ರಿಗೆ ಯಾರಿಗೋ ಹೀರೋ ಅದು ಇದು ಅದು ಆಮೇಲೆ. ಮನೆಗೆ ಮಕ್ಕಳಾಗಿ ಸಮಾಜಕ್ಕೊಳ್ಳೆ ಪ್ರಜೆ ಆಗಲಿಕ್ಕೆ ನಾವು ಅವರನ್ನು ತಯಾರು ಮಾಡೋದಿದೆಯಲ್ಲ, ಸಮಾಜವಾಗಿ ಎತ್ತವರಾಗಿ ನಮ್ಮ ಕರ್ತವ್ಯ ಅದು. ಹಾಗಾಗಿ ಇಲ್ಲಿ ಇದೊಂದು ಘಟನೆ ನಮಗೊಂದು ಪಾಠ. ಸೊ ಒಟ್ಟಾರೆ ನಾನು ಹೇಳೋದು ಆ ತಂದೆ ತಾಯಿಗಳ ಶಾಪ. ಈಗ ನಾನೊಬ್ಬ ಅಧ್ಯಾತ್ಮದಲ್ಲಿ ಸ್ವಲ್ಪ ಗುರುಜ್ಞಾನ ಪಡ್ಕೊಂಡಿರೋನಾಗಿ ಸ್ವಲ್ಪ ಹೇಳ್ತೀನಿ, ಆ ಶಾಪ ಅದು ನಾಡಿಗೂ ತಟ್ಟುತ್ತೆ, ಅದಕ್ಕೆ ಅವಕಾಶ ಮಾಡಿಕೊಟ್ಟವ್ರಿಗೂ ತಟ್ಟುತ್ತೆ, ಅದನ್ನು ಯಾರು ಮಾಡಿದ್ದಾರೋ ಅವ್ರಿಗೂ ತಟ್ಟುತ್ತೆ. ಅದನ್ನು ಯಾರೂ ತಡೆಯೋಕ್ಕಾಗಲ್ಲ. ಬಟ್ ನಾನು ಹೇಳಿದ್ನಿ, ಯಾರಿಗೆ ಶಿಕ್ಷೆ ಆಗಿ, ಯಾರು ತಪ್ಪು ಮಾಡಿದ್ದಾರೋ ಅವ್ರಿಗೆ ಘನಘೋರ ಶಿಕ್ಷೆ ಆಗಲಿ. ಆ ಮೂತಿಯನ್ನೆಲ್ಲ ಕೆತ್ತಿ ಥೋ ಏನರಪ್ಪ ಅದು, ಇದನ್ನು ಯಾರಾದರೂ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯನಾ?
ಆ ನಟನದ್ದು ಕೈವಾಡ ಇದೆಯೋ ಇಲ್ವೋ ನಾನು ಮಾತಾಡೋದಿಲ್ಲ. ಇದೆ ಅನ್ನೋದಾದರೆ ಖಂಡಿತ ಶಿಕ್ಷೆ ಆಗಬೇಕು, ಇಲ್ಲ ಅನ್ನೋದಾದರೆ ನಾವು ಅದ್ರ ಬಗ್ಗೆ ಮಾತಾಡಬಾರ್ದು. ಇಲ್ಲ ಅನ್ಲಿಕ್ಕೆ ಸಾಧ್ಯನಾ? ಚಿತ್ರದುರ್ಗದಿಂದ ಇಲ್ಲಿ ಕರ್ಕೊಂಡು ಬಂದು ಏನಿದೆಲ್ಲ ಕತೆ? ಅದಕ್ಕೆ ನಮ್ಮ ವೈಯಕ್ತಿಕ ಬದುಕು ಚೆನ್ನಾಗಿರಬೇಕು, ಆಗ ಮಾತ್ರ ನಾವು ಸಮಾಜಕ್ಕೆ ಏನೋ ಹೇಳಬಹುದು. ಇರಲಿ, ಇದನ್ನು ಸಮಾಜ ನ್ಯಾಯ ಕೊಡಿಸೋವರೆಗೂ ಇದನ್ನು ಸಮಾಜ ಅಥವಾ ನಾವು ನೀವುಗಳು ಬಿಡೋದು ಬೇಡ. ನ್ಯಾಯ ಸಿಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಬಟ್ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬಾರ್ದು. ಈಗ ಒಬ್ಬ ನಟ ನಮಗೆ ಮೇಲ್ನೋಟಕ್ಕೆ ತಪ್ಪಿತಸ್ಥರ ಕಾಣ್ತಿದ್ದಾರೆ, ಪೊಲೀಸ್ನವರು ಅದನ್ನೇ ಹೇಳ್ತಿದ್ದಾರೆ. ಅಕಸ್ಮಾತ್ ಇದಕ್ಕೂ ಮೀರಿದೇನೋ ಟ್ವಿಸ್ಟ್ ಅಲ್ಲಿ ಸಿಗ್ಬೋದು, ಆ ನಟ ಗೊತ್ತಿಲ್ಲ. ಬಟ್ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು, ನಿರಪರಾಧಿಗಳಿಗೆ ಶಿಕ್ಷೆ ಆಗೋದು ಬೇಡ. ಇದನ್ನು ನಾನು ಈ ಮೂಲಕ ಹೇಳ್ತಾ ನಾವು ಬುದ್ಧಿವಂತರಾಗಬೇಕು. ಅದರ ಹೊರತಾಗಿ ನಾವಿಲ್ಲಿ ಯಾರನ್ನೂ ದೂಷಿಸಿ ಇದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಒಂದು 10 ದಿನ 15 ದಿನ ನಡೆಯುತ್ತೆ, ಆಮೇಲೆ ಅದು ಹಾರಾಗುತ್ತೆ. ಈ ವಾರದಿಂದ ಎಷ್ಟು ನಡೆದೋ ಒಂದಾದ ಮೇಲೆ ಒಂದು ಬಂದರೆ ಹಳೇದು ಮರೀತಾರೆ ಅಷ್ಟೇ. ನಾವು ಬುದ್ಧಿವಂತರಾಗೋಣ ಅಷ್ಟೇ. ಸೊ ಸಮಾಜವನ್ನು ಕಟ್ಟೋ ಜವಾಬ್ದಾರಿ ನಮ್ಮದೇ ಇರೋದರಿಂದ ಸ್ವಲ್ಪ ನಾವು ಎಚ್ಚರದಿಂದ ವರ್ತಿಸೋಣ, ನಾಗರಿಕರಾಗಿ ವರ್ತಿಸೋಣ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೆ ಮತ್ತೊಂದು ವಿಚಾರದೊಂದಿಗೆ, ಸಾಮಾಜಿಕ ಕಳಕಳಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಹರೇ ಕೃಷ್ಣ, ನಮಸ್ಕಾರ.